ನಮ್ಮಲ್ಲಿ ನೈಂಟಿ ಪರ್ಸೆಂಟ್ ಜನಕ್ಕೆ ಯು ಪಿ ಐನ ಹೊಸ ಅಪ್ಡೇಟ್ ಈ ಐದು ರೂಲ್ಸ್ಗಳು ಯಾರಿಗೂ ಗೊತ್ತಿಲ್ಲ. ನಂಬರ್ ಒನ್, ನೀವು ಇನ್ಮೇಲೆ ಯಾವುದೇ ಯು ಪಿ ಐ payment ಮಾಡಬೇಕಾದ್ರೆ ನಿಮ್ ಫ್ರೆಂಡ್ಸ್ ಮುಂದೆ ರೀತಿ ಸೀಕ್ರೆಟ್ ಪಿನ್ ಟೈಪ್ ಮಾಡಬೇಕಾದ್ರೆ, ಆದ್ರೆ ಇನ್ಮೇಲೆ ಈ ಹೊಸ ಅಪ್ಡೇಟ್ ನೊಂದಿಗೆ ಈ ಪ್ರಾಬ್ಲಮ್ಸ್ ಗಳಿಲ್ಲ. ನೀವು ಇಲ್ಲಿ ಫಿಂಗರ್ ಪ್ರಿಂಟ್ ಮತ್ತು ಫೇಸ್ ಐಡಿ ಇಂದ ಕೂಡ ಕ್ವಿಕ್ ಮತ್ತು ಸೆಕ್ಯೂರ್ಲಿ ಪೇಮೆಂಟ್ಸ್ ಮಾಡ್ಕೋಬಹುದು. ನಂಬರ್ ಟೂ, ನಿನ್ ಮೇಲೆ ಯಾವುದೇ payment ಮಾಡಬೇಕಾದ್ರೆ ನಿಮ್ಮ ಅಕೌಂಟ್ ಇಂದ ದುಡ್ಡು ಕಟ್ಟಾಗಿಯೂ payment ಫೇಲ್ ಆಯ್ತಪ್ಪ ಅಂತಂದ್ರೆ ಆ payment ನ ನೀವು ಮೂರ್ ಸರ್ತಿ ನೋಡಬಹುದು ಅಷ್ಟೇ. ನಂಬರ್ ತ್ರೀ, ಇಪ್ಪತ್ತು ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿ ಇನ್ನೂರು ಸತಿ ಬ್ಯಾಲೆನ್ಸ್ ಚೆಕ್ ಮಾಡೋರಿಗೆ ಯು ಪಿ ಐ ನವರು ಈ ಹೊಸ ರೂಲ್ ತಂದಿದ್ದಾರೆ. ನೀವು ಮೇಲೆ ಎಷ್ಟೇ ಟ್ರಾನ್ಸಾಕ್ಷನ್ ಮಾಡಿದ್ರು ದಿನಕ್ಕೆ ಐವತ್ತು ಬಾರಿ ಮಾತ್ರ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನ ಚೆಕ್ ಮಾಡಬಹುದಂತ. ನಂಬರ್ ಫೋರ್, ನೀವು ಈ ರೀತಿ ಯಾವುದೇ ಪೇಮೆಂಟ್ಸ್ ಗಳು ಮಾಡಬೇಕಾದ್ರೆ original bank account holder name ನಿಮಗೆ ಅಲ್ಲಿ ಶೋಕೇಸ್ ಆಗುತ್ತೆ. ಇದರಿಂದ ನಾವು ಕಾನ್ಫಿಡೆಂಟ್ಲಿ ಮತ್ತು ಯಾರ ಅಕೌಂಟ್ ಬ್ಯಾಲೆನ್ಸ್ ಹೋಗ್ತಿದೆ ಅಂತ ಆರಾಮಾಗಿ ತಿಳ್ಕೊಬಹುದು. ನಂಬರ್ ಫೈವ್, ನೀವೇನಾದ್ರೂ ಆಟೋ ಪೇ ಎನೇಬಲ್ ಇಟ್ಟು mutual funds, Netflix, Amazon Prime ಈ ಸಬ್ಸ್ಕ್ರಿಪ್ಷನ್ ಗೆಲ್ಲ ಪೇ ಮಾಡ್ತಿದ್ರೆ ಇನ್ಮೇಲೆ ಈ ಎಲ್ಲಾ ಪೇಮೆಂಟ್ಸ್ ಗಳು ರಾತ್ರಿ ನೀವು ಮಲ್ಕೊಂಡಾಗ ಸೀಕ್ರೆಟ್ಲಿ ಪೇ ಆಗತ್ತಂತ. ಡೇ ನಲ್ಲಿ ತುಂಬಾ ಸರ್ವರ್ ಬಿಸಿ ಇರುತ್ತೆ, ಅದಕ್ಕೆ ನೈಟ್ ಅಲ್ಲಿ ಈ ಪ್ರೊಸೆಸ್ ನ ಇಟ್ಟಿದಾರಷ್ಟ. ನಮಸ್ಕಾರ.